ನಮ್ಗೋಳು ಕೇಳೋರು ಯಾರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಕಿಕು. ಕೇಂದ್ರದವರು ರಾಜ್ಯದವ್ರ ಮೇಲೆ, ರಾಜ್ಯದವರು ಕೇಂದ್ರದವ್ರ ಮೇಲೆ, ಇವ್ರ ಬೆಲೆ ಏರಿಕೆ ಮಾಡಿದ್ರು ಅಂತ ಅವರು, ಅವ್ರ ಬೆಲೆ ಏರಿಕೆ ಮಾಡಿದ್ರು ಅಂತ ಇವ್ರು, ಇವ್ರ ವಿರುದ್ಧವಾಗಿ ಅವರ ಪ್ರತಿಭಟನೆ, ಅವರ ವಿರುದ್ಧವಾಗಿ ಇವ್ರ ಪ್ರತಿಭಟನೆ. ಹಾಗಾದ್ರೆ ನಮ್ಮ ಗೋಳು ಕೇಳೋರು ಯಾರು ಅಂತಿರುವಂತಹ ಜನರನ್ನೇ ಮಾತಾಡ್ತಾ ಹೋಗ್ತೀನಿ, ಬನ್ನಿ. ನಾನೀಗ ಮಲ್ಲೇಶ್ವರಂ ಅಲ್ಲಿ ಇದ್ದೀನಿ. ಇಲ್ಲಿರುವಂತಹ ಜನರನ್ನೇ ಮಾತಾಡ್ಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅವರು ಅಂತ ಹೇಳಿ. ಸರ್, ಈಗ ಕೇಂದ್ರದಲ್ಲೂ ಬೆಲೆ ಏರಿಕೆ ಆಗಿದೆ, ರಾಜ್ಯದಲ್ಲೂ ಸಹ ಬೆಲೆ ಏರಿಕೆ ಆಗಿದೆ. ಅವ್ರು ಇವ್ರ ಮೇಲೆ, ಇವ್ರು ಅವ್ರ ಮೇಲೆ ಹಾಕ್ತಿದ್ದಾರೆ. ಇದ್ರ ಮಧ್ಯೆ ನೀವೇನ್ ಹೇಳ್ತೀರಾ?
ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟು ಇದು. ಡೈರೆಕ್ಟಾಗಿ ಮಿಡಲ್ ಕ್ಲಾಸ್ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಮಿಡಲ್ ಕ್ಲಾಸ್ ಅಂದರೆ most of them all tax paying citizens of India. ಇದು ಬಿಸ್ನೆಸ್ ಕ್ಲಾಸ್ಗೂ ಎಫೆಕ್ಟ್ ಆಗ್ತಿಲ್ಲ. ಇನ್ನು ಲೋವರ್ ಕ್ಲಾಸ್ಗಂತೂ ಗೌರ್ಮೆಂಟು ಫ್ರೀ ಬೀಸ್ ಅಂತೆಲ್ಲ ಕೊಟ್ಬಿಟ್ಟು ಅವ್ರನ್ನ ಚೆನ್ನಾಗಿ, ಅಂದರೆ ಅವ್ರನ್ನ ಇನ್ನೂ ಕೆಳಗೆ ಹೋಗಿ ಟ್ರೈ ಇದು ಮಾಡ್ತಿದ್ದಾರೆ ಹೊರತು ಅವ್ರನ್ನ ಮೇಲ್ ತರಕ್ಕೆ, ಎಂಪವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇಲ್ಲ. ಸೊ ಇದು ಕನ್ಸರ್ನ್ ಇರೋದು ಸ್ಯಾಲ್ರಿಡ್ ಪೀಪಲ್ಗೆ ಆ್ಯಂಡ್ ಮೋಸ್ಟ್ಲಿ ಟ್ಯಾಕ್ಸ್ ಪೇಯಿಂಗ್ ಪೀಪಲ್ಗೆ ಇದು biggest concern. So it's very unfortunate incident. Even income ಟ್ಯಾಕ್ಸಲ್ಲೂ ನೀವು ಡೈರೆಕ್ಟ್ ಟ್ಯಾಕ್ಸಸ್ ಅಂತ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತೀರಾ, ಮತ್ತು ಇಲ್ಲಿ GST pay ಮಾಡ್ತೀರಾ, and on top of that ಎಲ್ಲ ಈ ಹೈಕ್ಸ್ ಇದೆಯಲ್ಲ, it is really not necessary. Some thought ಇರಬೇಕು. ಏನಾದರೂ ಒಂದು ಪ್ರೈಸ್ ಜಾಸ್ತಿ ಮಾಡ್ತೀನಿ ಅಂದರೆ ಒಂದು ಥಾಟ್ ಪ್ರೊಸೆಸ್ ಇರಬೇಕು. ಏನಕ್ಕೆ ಜಾಸ್ತಿ ಮಾಡ್ತಿದ್ದೀವಿ, ಏನಕ್ಕೆ ಜಾಸ್ತಿ, ಹೆಂಗೆ ಜಾಸ್ತಿ ಮಾಡ್ತಿದ್ದೀವಿ, ಅದು ಒಂದು ಕ್ಯಾಲ್ಕುಲೇಷನ್ ಇರಬೇಕು. ಇವರು ಫ್ರೀ ಕೊಟ್ಬಿಟ್ಟು ಎಲ್ಲದನ್ನು ಅದನ್ನು ಕಾಂಪನ್ಸೇಟ್ ಮಾಡೋಕ್ಕೆ ನಾವು ಸಿಕ್ದಂಗೆ ಮೆಟ್ರೋ ರೇಟು ಇವಾಗ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಹಾಲ್ ರೇಟ್ ಜಾಸ್ತಿ ಆಯಿತು, ಸಬ್ ರಿಜಿಸ್ಟ್ರಲ್ಲಿ ರಿಜಿಸ್ಟ್ರೇಷನ್ ಕಾಸ್ಟ್ ಜಾಸ್ತಿ ಆಯಿತು, ಆಮೇಲೆ ಬಸ್ ಪ್ರೈಸಸ್ ಜಾಸ್ತಿ ಆಯಿತು. ವುಮೆನ್ಗೆ ಫ್ರೀ ಕೊಟ್ಬಿಟ್ಟು what is the point ನಿಮ್ಮ ಮೆನ್ಗೆಲ್ಲ ಇಷ್ಟೊಂದು ಜಾಸ್ತಿ ಮಾಡಿದ್ರೆ? ಸೊ ಇದೇನು ಇಲ್ಲ, ಏನಂದ್ರೆ ಅಂದರೆ ಒಂಥರ ಮುಟ್ಟಾಳ್ರು ಪ್ರಪಂಚದಲ್ಲಿ ನಾವು ಇದೀವಿ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, we have to bear it.
Sir, ಈಗ ಏನು ಒಂದ್ ಕಡೆ ಪ್ರೊಟೆಸ್ಟ್ ಆಗ್ತಾ ಇದೆ, ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ ಅವರು ಬಿಜೆಪಿ ಮೇಲೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ನಿಮ್ ಗೋಳು ಯಾರಿಗೆ ಹೇಳ್ತೀರಾ?
ಗೋಳು ಅಂತ ಹೇಳಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್, ಮುಂಚೆ ಹೋಟ್ಲಲ್ಲಿ ಕಾಫಿ ಒಂದು 10 ಪೈಸೆ ಜಾಸ್ತಿ ಮಾಡಿದ್ರೆ ಚಳುವಳಿ ಆಗೋಗ್ತಾ ಇತ್ತು. ತಿಂಡಿ ಬೆಲೆಗಳು ಜಾಸ್ತಿ ಆಗ್ತಾ ಇತ್ತು ಅಂತ ಹೇಳಿ ಜನಗಳು ಚಳುವಳಿ ಮಾಡೋರು. ಈಗ ಮಾಡ್ತಾ ಇಲ್ಲ. ಮೋಸ್ಟ್ಲಿ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಸತ್ತೆ ನನಗೆ. ಯಾಕಂದ್ರೆ ಈಗ ಮೊನ್ನೆ ಅದೆಲ್ಲ ಮಾಡಿದ್ಮೇಲೆ ಮಿನಿಮಮ್ ವೇಜಸ್ ಜಾಸ್ತಿ ಮಾಡಿದ್ರು. ಸೊ ಗೌರ್ಮೆಂಟು ಬೇರೆ ಕಂಪಲ್ಷನ್ಸ್ ಇರುತ್ತೆ ಪ್ರೈಸ್ ರೈಸ್ ಇದೆಲ್ಲ ಮಾಡೋದಕ್ಕೆ. ಹಾಗೇನೆ ಮಿನಿಮಮ್ ವೇಜಸ್ ರೈಸ್ ಮಾಡಿದ್ದಾರೆ. ಸೊ ಹೀಗಾಗಿ ಜನಕ್ಕೆ ಮೋಸ್ಟ್ಲಿ ತೊಂದರೆ ಇಲ್ಲ ಅಂತ ಅನ್ಕೊಂತೀನಿ ನಾನು.
ಸರ್, ಕಾಫಿ ಟೀ ಎಲ್ಲ ಆಯ್ತಾ?
ಎಲ್ಲ ಆಯ್ತು ಮೇಡಮ್.
ಫುಲ್ ಆರಾಮಾಗಿ ಏನು ನಡೀತಾನೆ ಇಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ತರ ಆರಾಮಾಗಿ ಕೂತ್ಕೊಂಡಿದ್ದೀರಾ.
ಎಲ್ಲ ತುಂಬ ತುಂಬ ಕಷ್ಟ ಆಗಿದೆ ನಮಗೆ.
ನಮಗೆ ಇನ್ಕಮ್ ಕಡಿಮೆ. ಈ ಕೂಪನ್ ಕಾರ್ಡ್ ಅಂತೆ, ಈ ಫ್ರೀ ಎಲ್ಲ ಇದಾವಲ್ಲ, ಅದೆಲ್ಲ ಯಾವುದೂ ನಮಗಿಲ್ಲ. ರೇಟ್ಗಳು ಜಾಸ್ತಿ ಆಗಿರೋದ್ರಿಂದ ನಮ್ಮ ಜೀವನೇ ತೊಗೊಳ್ಳೋಣ ಅಂತ ಅನ್ನಿಸ್ತೈತೆ. ಯಾಕೆ ನಾವೇನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ನೇನು ಮಾಡೋಕ್ಕಾಗಲ್ಲ. ಅವರೆಲ್ಲ 5 ಫ್ರೀ ಕೊಟ್ಬಿಟ್ಟು ಅವ್ರಿಗೆಲ್ಲ ಲಾಭ ಆಯಿತು, ನಮಗೆಲ್ಲ ಏನೂ ಆಗಿಲ್ಲ. ಮಧ್ಯರಕ್ಕದವ್ರಿಗೆ ಏನಿಲ್ಲ, ದೊಡ್ಡವ್ರಿಗೆ ನಾನು ಹೇಳೋಕ್ಕಾಗಲ್ಲ, ಚಿಕ್ಕವ್ರಿಗೆ ದಿನಕೂಲಿ ಅವ್ರಿಗೆ ಕೊಟ್ಟೆ ಬರ್ತೈತೆ. ಸೆಂಟ್ರಲ್ಲಿರೋರಿಗೆ ತುಂಬ ತೊಂದರೆ ಆಗ್ತಾಯಿದೆ.
ಸೊ ಇಲ್ಲಿ ಇನ್ನೂ ಸಾಕಷ್ಟು ಜನರಿದ್ದಾರೆ, ಅವ್ರನ್ನು ಸಹ ಮಾತಾಡ್ತೀನಿ. ಸರ್, ಕೇಂದ್ರದಿಂದಲೂ ಸಹ ಹೈಕ್ ಆಗಿದೆ, ರಾಜ್ಯದಿಂದಲೂ ಸಹ ಹೈಕ್ ಆಗಿದೆ. ಅವ್ರವ್ರಗಳ ಮಧ್ಯೆನೆ ಕಿತ್ತ ಕೂತಿದ್ದಾರೆ. ಮಧ್ಯದಲ್ಲಿ ಜನರು ಏನ್ ಮಾಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ಆ್ಯಕ್ಚುಲಿ ಕಾಂಗ್ರೆಸ್ನವ್ರು ಏನಂದ್ರು, ಮುಂಚೆ ಜನಗಳಿಗೆಲ್ಲ BJP ಎಲ್ಲ ಜಾಸ್ತಿ ಮಾಡ್ತಿದ್ದಾರೆ ಹಂಗಂತ ಹೇಳಿ ಇವರೆಲ್ಲ ಪ್ರಚಾರ ಮಾಡಿ ಅಧಿಕಾರಕ್ಕೆ ಬಂದರು. ಈಗ ಬಂದ್ಮೇಲೆ ಇವ್ರು ಏನು ಮಾಡ್ತಿದ್ದಾರೆ, ಇವರು ಅದೇ ಮಾಡ್ತಾ ಇರೋದು, ಅವರು ಅದೇ ಮಾಡ್ತಾರೆ, ಇವರು ಅದೇ ಮಾಡ್ತಾರೆ. ಬಂದರೆ ಜನಗಳಿಗಂತೂ ಯಾರು ಏನೂ ಉಪಯೋಗ ಇಲ್ಲ, ಎಲ್ಲದೂ ರೈಸು ರೈಸ್ ರೈಸ್. ಮುಂಚೆ ಅಂದರೆ 1 ರೂಪಾಯಿ 5 ಪೈಸೆ 10 50 ಪೈಸೆ ಹಂಗೆ ಮಾಡೋರು. ಈಗ ಹಂಗಿಲ್ಲ, 4 ರೂಪಾಯಿ 8 ರೂಪಾಯಿ ಮಾಡ್ತಿದ್ದಾರೆ. ಜನಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ, ಬಟ್ ಯಾರೂ ವ್ಯಕ್ತಪಡಿಸೋಕೆ ಆಗ್ತಾ ಇಲ್ಲ ಅವ್ರಿಗೆ. ತುಂಬಾ ಕಷ್ಟಪಡ್ತಿದ್ದಾರೆ ಜನಗಳು.
ಅವ್ರಗಳ ಮಧ್ಯೆ ಏನು ಕಿರಿಕಿರಿ ಬೇಡ ಅಂತ ಕೈ ಕಟ್ಕೊಂಡು ಆರಾಮ್ ಕೂತ್ಬಿಟ್ಟಿದ್ದೀರಲ್ಲ.
ಇಲ್ಲ ಮೇಡಮ್, ಆಗಲ್ಲ. ಕಷ್ಟ ಯಾರ ಹತ್ರ ಹೇಳ್ಕೊಳೋದು? ನೀವು ಕೇಳ್ತಿದ್ರೆ ಹೇಳ್ತಾ ಇದೀವಿ ಅಷ್ಟೇ ನಾವು. ಇಲ್ಲಾಂದ್ರೆ ಹೆಂಗೆ ಅದು ಇದು ಮಾಡೋಕ್ಕಾಗಲ್ಲ. ಹೋರಾಟ ಮುಂಚೆ ನಂಗೆ ಯಾರೂ ಮಾಡ್ತಾ ಇಲ್ಲ, ಈಗ ಅವ್ರು ಹೇಳ್ದಂಗೆ ಯಾರೂ ಮಾಡ್ತಾ ಇಲ್ಲ ಮೇಡಮ್ ಈಗ.
ಓಕೆ, ಸೊ ಇಲ್ಲಿ ಇನ್ನೂ ಸಾಕಷ್ಟು ಜನ ಹಿರಿಯರಿದ್ದಾರೆ. ಆಕ್ಚುಲಿ ಹಿರಿಯರಿಂದ ಬಂದ್ರೇನೆ ಅದು ಜನರಿಗೆ ಮುಟ್ಟುವಂಥದ್ದು. ಸೊ ನಮ್ ಜೊತೆಗೆ ಹಿರಿಯರನ್ನೇ ಮಾತಾಡ್ತೀನಿ. ಸರ್ ನಮಸ್ತೆ.
ಏನು ಹೇಳಿ,
ಎಕ್ಸಸೈಸು, ವಾಕಿಂಗ್, ಜಾಗಿಂಗ್ ಎಲ್ಲ ಮಾಡಿ ಆರಾಮಾಗಿ ಕೂತ್ಕೊಂಡಿದ್ದೀರಾ?
ಇನ್ನೇನು ಮಾಡೋಣ, ವಯಸ್ಸಾಯ್ತು.
ವಯಸ್ಸಾಗಿಲ್ಲ, ನಿಮ್ಮಂತ ಹಿರಿಯರು ಇರೋದ್ರಿಂದಲೇ ಆಕ್ಚುಲಿ ಎಲ್ಲವೂ ಮಳೆ ಬೆಳೆ ಕರೆಕ್ಟ್ ಕರೆಕ್ಟ್ ಟೈಮ್ ಆಗ್ತಾ ಇರೋದು.
ಹಾಂ ಹೇಳಿ. ಇವಾಗ
ಈಗ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಮೇಲೆ ಹಾಕ್ತಾರೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರ ಮೇಲೆ ಹಾಕ್ತಾರೆ. ಅವ್ರಿಬ್ಬರದು ಕೇಳ್ಕೊಂಡು ನೀವು ಆರಾಮಾಗಿ ಕೂತಿದ್ದೀರಲ್ಲ,
ಏನು ಮಾಡ್ತಾರೆ, ನಮ್ದೇನು ನಡೀತದೆ? ಇವರು ಮಾಡ್ಕೊಳೋ ಫೈಟ್ಗಳಿಗೆ ನಾವೇನು ಮಾಡೋಕ್ಕಾಗತ್ತೆ ಪಬ್ಲಿಕ್ಕು? ಹಾಂ ಹೇಳಿ, ಎಲ್ಲ ಇಬ್ರು ಅದೇನೆ. ಇವನಿಗೆ ಅವನ ಕೇಸು, ಅವನಿಗೆ ಇವನಿಗೆ.
ಏನ್ ಸರ್ ಸಮಾಚಾರ?
ಇಲ್ಲಮ್ಮ, ಬೇಡ, ಸಮಾಚಾರನೇ ಇಲ್ಲ.
ಯಾಕೆ ಹೇಳಿ ನೀವು ಸಮಾಚಾರ ಇಲ್ಲ ಅಂದ್ರೆ ಹೆಂಗೆ?
ಇಲ್ಲ ಇಲ್ಲ, ಏನಿಲ್ಲ ಇಲ್ಲ.
ಅದು ಇವತ್ತು ಆರಾಮ್ ಕೂಲಾಗಿ ಗಿಡದ ನೆರಳ ಕೂತ್ಬಿಟ್ಟಿದ್ದೀರಾ.
ಹೌದಾ, ರಾಮ ಆಡಳಿತ ಮಾಡಿದ್ರೇನು ರಾವಣ ಆಡಳಿತ ಮಾಡಿ ಎಲ್ಲ ಒಂದೇ ಹೋಗಿ ಅಷ್ಟೇ.
ರಾಮಂಗೂ ರಾವಣಗೂ ವ್ಯತ್ಯಾಸ ಇದೆ ಅಲ್ವಾ ಸರ್?
ಅದೇ ಅದೇ ರೀ, ಅದ್ರಲ್ಲಿ ವ್ಯತ್ಯಾಸ ಇಲ್ವಲ್ಲ, ಇವ್ರಲ್ಲಿ ವ್ಯತ್ಯಾಸ ಇಲ್ಲ.
ಯಾಕೆ ನೀವು ಅಲ್ಲ, ನೀವೇ ಕೇಳ್ಬೇಕಲ್ವಾ, ವ್ಯತ್ಯಾಸ ಬೇಕಾಗಿರೋದು ನಿಮ್ಗೆ ತಾನೇ?
ನಾ ಕೇಳಿ ಏನು ಪ್ರಯೋಜನ ಆಯ್ತದೆ?
ಕೇಳ್ರಿ, ಹೇಳ್ರಿ, ಏನ್ ನಿಮ್.
ಏನು ಇಲ್ಲ, ಬೇಡ ಹೋಗಮ್ಮ, ಬೇಡ, ಆಫ್ ಮಾಡು.
ಸೊ ಅವ್ರು ಯಾಕೋ ಭಯ ಪಡ್ತಾ ಇದಾರೆ. ಇಲ್ಲಿಯೂ ಸಹ ದೇವಸ್ಥಾನಕ್ಕೆ ಬಂದು ಆರಾಮಾಗಿ ಕೂಲಾಗಿ ಕೂತ್ಕೊಂಡಿರುವಂತರು ಇದಾರೆ. ಮೇಡಮ್ ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀವಿ.
ಎಲ್ಲ ನೋಡ್ಕೊಂಡು ಕೇಳ್ಕೊಂಡು ಆರಾಮಾಗಿ ಕೂಲಾಗಿದ್ದೀರಾ?
ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಒಂದಷ್ಟು ಹೊರೆ, ಅಂದ್ರೆ ಬೆಲೆ ಏರಿಕೆ ಅವ್ರು ಮಾಡಿದಾರೆ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ ಬೆಲೆ ಏರಿಕೆ ಇವ್ರು ಮಾಡಿದಾರೆ ಅಂತಾರೆ. ಇವುಗಳ ಮಧ್ಯೆ ನೀವೇನ್ ಹೇಳ್ತೀರಾ?
No comments.
ಯಾಕೆ ಅಲ್ರಿ, ನಾವ್ ಹೇಳ್ಬೇಕ, ಹೆಣ್ಮಕ್ಳು ಮಾತೆಯರು, ನಾವು ಮಾತಿನ ಮಲ್ಯರು, ಮಾತಾಡ್ಲೇಬೇಕು.
ಇಲ್ಲ, ಸಾರಿ.
ಇಲ್ಲ, ಎಲ್ಲದ್ರ ಮಧ್ಯೆ ಬಕ್ರಗಳು ಆಗ್ತಿರೋದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಷ್ಟೇ. ಯಾಕಂದ್ರೆ ಟ್ಯಾಕ್ಸ್ ಪೇಯರ್ಸ್ ನಾವು. ಈಗ lower middle below poverty level also ಯಾರು ನೆಸರಿ ಇರಲ್ಲ. ಅಪ್ಪರ್ ಕ್ಲಾಸ್ ಹೆಂಗೋ ಎಸ್ಕೇಪ್ ಆಗ್ತಾರೆ. ಪ್ರಾಂಪ್ಟ್ ಆಗಿ ನಾವೇನು ಸ್ಯಾಲ್ರಿ ತಗೊಂಡು ವರ್ಕ್ ಮಾಡ್ತಾ ಇದ್ವಿ, ಎಲ್ಲದಕ್ಕೂ ಟ್ಯಾಕ್ಸ್ ಪೇ. ಈಗ ನಮ್ಮ CTCಗೂ ಟ್ಯಾಕ್ಸ್ ಪೇ ಮಾಡಬೇಕು, ಪ್ರತಿಯೊಂದು ಐಟಮ್ಗೂ ಟ್ಯಾಕ್ಸ್ ಪೇ ಮಾಡಬೇಕು. ರಿಯಲಿ we are the <laughs> ನಾವಿಲ್ಲಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರೋದು ಆ್ಯಕ್ಚುಲಿ.
ಅಂದ್ರೆ ಟ್ಯಾಕ್ಸ್ ಜಾಸ್ತಿ ಕಟ್ತಾ ಇದೀರಾ ಅಂತ ಆಯ್ತು ನೀವು.
ಆಬ್ವಿಯಸ್ಲಿ.
ಏನ್ ಹೇಳ್ತೀರಿ, ನಿಮ್ ಗೋಳ್ ಏನೈತ್ರಿ?
ನಮ್ಗಳು ಅಂದ್ರೆ ಇವ್ರು ಬಂದು 2 ವರ್ಷ ಆಯ್ತು. 2 ವರ್ಷನಾಗೆ ಬೆಲೆ ಏರಿಕೆ. ಈಗ ನಿನ್ನೆ ಏನೋ DK Shivakumar ಸಾಹೇಬರು ಹೇಳಿದ್ರು, ಏನಂದ್ರೆ ಪೆಟ್ರೋಲ್ ಮತ್ತು ಸೆಂಟ್ರಲ್ದೇನೋ ಟೋಲ್ ಏರಿಗಿದೆ ಅಂತ. ಆ ಟೋಲ್ 50 ರೂಪಾಯಿ ಏರಿದಕ್ಕೆ ಇವರು ಬಾಬಾ ಬಾಬಾ ಅಂತಾರೆ. ಇವರು 10 ರೂಪಾಯಿ ಹಾಲಿಗೆ, 10 ರೂಪಾಯಿ ಮೊಸರಿಗೆ, ತಿಂಗಳಿಗೆ ಏಟಾಯ್ತು? 600, 600, 300, 300, 600 ರೂಪಾಯಿ ಆಯ್ತು. ಒಂದು ತಿಂಗಳಿಗೆ ಬರೀ ಹಾಲಿಂದ 600 ರೂಪಾಯಿ ಆಯ್ತು. 50 ರೂಪಾಯಿಗೆ ಇವರು ಸ್ಟ್ರೈಕ್ ಮಾಡ್ತೀನಿ ಅಂತಾರೆ. ಮತ್ತು ಯಾವುದು ಈಗ ಒಂದು 10 ರೂಪಾಯಿ ಕೊಟ್ಟು ಸ್ಟಾಂಪ್ ಪೇಪರ್ ಸಿಗ್ತದೆ, ಇವತ್ತು 500 ರೂಪಾಯಿ ಕೊಟ್ಟು ಆ ಸ್ಟಾಂಪ್ ಪೇಪರ್. ಈ ಒಂದು ನಮಗೆ ಬಿಡು ಸಿಟಿಯಾಗಿದೆ, ಹಳ್ಳಿಗೊಳಗೆ ಹೋಗ್ರಿ ನೀವು, ಬಿಜಾಪುರ ಡಿಸ್ಟಿಕ್ ಆ ಕರ್ಗೆಗೆ ಹೇಳ್ಬೇಕು. ಚಿಂಚೋಳಿ ಕ್ಷೇತ್ರದಲ್ಲಿ ನಾ ಮೊನ್ನೆ ಹೋದ್ರೆ ಊರಿಗೆ ಮಕ್ಳಿಗೆ ಬಸ್ ಇಲ್ಲ.
ಹಾ ರೀ.
ಊರಿಂದ ಸಿಟಿಗೆ ಹೋಗಿ ಮಕ್ಳು ಓದಿ ಬರ್ಬೇಕಂದ್ರೆ ಬಸ್ ಇಲ್ಲ. ಎಷ್ಟೋ ಸ್ಕೂಲಿಗೆ ಟೀಚರ್ ಇಲ್ಲ. ಎಲ್ಲ ಇದೇನು ಒಂದು ಊರುಗೊಳಗೆ ಕುಡಿಯಾಕ ನೀರಿಲ್ಲ, ಏನೇನೇನೇನಿಲ್ಲ. 2 ವರ್ಷನಾಗ ಏನು ಮಾಡ್ಯಾರ ಅಂತಂದ್ರೆ ಅವ್ರು ಒಂದು ಮಾಡ್ಯಾರ ನೋಡು ಅಂದ್ರೆ, ಒಂದು ಏನು ಮಾಡ್ಯಾರ ಅಂದ್ರೆ, ಎಷ್ಟು ದೇಶದಲ್ಲಿ ಅತ್ಯಂತ ದೇಶದಲ್ಲಿ ನಮ್ಮ ಬಸವರಾಜ ರಾಯರೆಡ್ಡಿ ಸಾಹೇಬ್ರು ಹೇಳ್ದಂಗೆ ನಂಬರ್ 1 ಭ್ರಷ್ಟಾಚಾರ ಮಾಡ್ಯಾರ.
ಏನ್ ಮಾಡ್ಯಾರಿ?
ರಾಯರೆಡ್ಡಿ ಸಾಹೇಬ್ರು ಹೇಳ್ಯಾರ, ಮುಖ್ಯಮಂತ್ರಿ ಕಾರ್ಯದರ್ಶಿ, ಆರ್ಥಿಕ ಕಾರ್ಯದರ್ಶಿ ಅಂದ್ರೆ ಏನು? ಮುಖ್ಯಮಂತ್ರಿ ಹೇಳ್ದಂಗೆ ಅವರು. ಮತ್ತು ಅವನು ಹೇಳಿದ್ರೆ ಇವ್ರು ಕಾಂಗ್ರೆಸ್ನವ್ರು ಯಾವತ್ತೂ ಒಪ್ಪಲ್ಲ ಬಿಡು.
ಅಲ್ಲ,
ಅವ್ರು ಜಗತ್ನಾಗ ಮಹಾತ್ಮ ಗಾಂಧಿನ ಅಂಬೇಡ್ಕರ್ನೇ ಸೋಲಿಸ್ತಾರೆ, ನಾವು ಸೋಲಿಸಿಲ್ಲ ಅಂತಾನೆ ಒಪ್ಕೊಂತಾರೆ. ಏರ್ಸಿದ್ರು ಏರ್ಸಿಲ್ಲ ಅಂತ ಹೇಳೋರು. ಯಾಕಂದ್ರೆ ಅನುಭವಿಸೋರು ರೈತರು. ಮತ್ತು ಇಲ್ಲಿ ಏನು ಇವತ್ತು ತೊಗರಿ ಬೇಳೆ 180 ರೂಪಾಯಿ ಕೆಜಿ ಮಾರ್ತಾರೆ ರಿಟೇಲಲ್ಲಿ. ಅಲ್ಲಿ ರೈತರು ಬೆಳೆದ ಗುಲ್ಬರ್ಗದಾಗ ಹೋಗಿ ಸೇಡಮ್ದಾಗ ಅದೇ ಚಿಂಚೋಳಿ ಮತಕ್ಷೇತ್ರ ಖರ್ಗೆ ಕ್ಷೇತ್ರದಾಗ ಹೋಗಿ 70 ರೂಪಾಯಿಗೆ ಸಿಗ್ತಾವೆ.
ನಮ್ಮ ಗೋಳು ಏನಂದರೆ, ರಿಟೈರ್ಡ್ ಆದಮೇಲೆ ಈ BJP government ಆಗಲಿ ಕಾಂಗ್ರೆಸ್ ಗೌರ್ಮೆಂಟ್ ಆಗಲಿ ನಮ್ಮನ್ನು ಹಚ್ಕೊಳ್ತಾ ಇಲ್ಲ. ನಮ್ಮನ್ನು ಫುಲ್ಲಾಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ಪೆಟ್ರೋಲ್ ಮೇಲೆ, ಗ್ಯಾಸ್ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು ವ್ಯಾಟ್ ಹಾಕಿದ್ದಾರೆ, ಅದಕ್ಕೆ ಎರಡರಷ್ಟು ಮೂರರಷ್ಟು ಕಾಂಗ್ರೆಸ್ ಗೌರ್ಮೆಂಟು. ನಾವು ಗಾಡಿಗಳು ಯೂಸ್ ಮಾಡೋಂಗಿಲ್ಲ, ಆಟೋ ಹತ್ತೋಂಗಿಲ್ಲ ವಯಸ್ಸಾದ ಮೇಲೆ. ಆಮೇಲೆ ಬೆಲೆಗಳು ನೋಡಿ, ಎಲ್ಲ ಬೆಲೆಗಳು, ದಿನಸು, ಹಾಲು, ಕರೆಂಟು, ನೀರು, ಬಸ್ಸು, ಮನೆ ಟ್ಯಾಕ್ಸ್ 30% ಜಾಸ್ತಿ ಮಾಡಿದ್ದಾರೆ. ದೇವರೇ ಗತಿ. ಇಂಥವ್ರನ್ನ ನಂಬಿ ನಾವು ಓಟ್ ಹಾಕಿ ಇವಾಗ ಏನೂ ಮಾಡೋಕ್ಕಾಗ್ದಲೆ ಕೈ ಕಟ್ಕೊಂಡು ಕೂತ್ಕೊಂಡಿದ್ದೀವಿ.
ಸರ್, ರಿಟೈರ್ಮೆಂಟ್ ಆಗಿದೆ ಅಂತ ಹೇಳಿದ್ರಿ, ಯಾಕೆ ಸರ್ ರಿಟೈರ್ಮೆಂಟ್ ಆದ್ಮೇಲೆ ಆರಾಮಾಗಿ ಇರಕ್ ಆಗ್ತಿಲ್ವಾ?
ದೇವರೇ ಗತಿ. ಆರಾಮಾಗಿರೋದಕ್ಕೆ ಕವಳ ಬೇಕಲ್ಲ, ಎಲ್ಲೋಗೋಣ ನಾವು? ರಿಟೈರ್ಡ್ ಆದಮೇಲೆ ಎಲ್ಲೋ ಒಂದಷ್ಟು ತಿಂಗಳಿಗೆ ಒಂದು 20,000 30,000 ಬರುತ್ತೆ, ಅದ್ರಲ್ಲಿ ಜೀವನ ಮಾಡಬೇಕು. ಇವರು ಆ 20-30 ಸಾವಿರ ನಾವು ಜೀವನ ಮಾಡ್ತಿದ್ವಿ. ಈಗ 10,000 ಮೇಲೆ ಜಾಸ್ತಿ ಆಗಿದೆ. 30,000ಕ್ಕೆ ಇನ್ನು 10,000ಕ್ಕೆ ಎಲ್ಲೋಗೋದು?
ಎಷ್ಟ್ ಜನ ಇರೋದು ಸರ್ ಮನೇಲಿ?
ನಾವು 5 ಜನ ಇದ್ದೀವಿ.
ಓ, ಟ್ಯಾಕ್ಸ್ ಜಾಸ್ತಿ ಕಟ್ತೀರಾ ಹೇಗೆ?
ಟ್ಯಾಕ್ಸೇ ಜಾಸ್ತಿ ಕಟ್ತಾರೆ.
ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಎಲ್ಲ ಬೆಲೆ ಹೆಚ್ಚಾಗೋದು ನಮ್ಗೆ ಬೇಜಾರಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲಮ್ಮ. ಏನು ಗೌರ್ಮೆಂಟ್ ಏನು ಇವ್ರು ಬಂದು ಎಲ್ಲರಿಗೂ ತಲೆ ತಿಂತಾರಪ್ಪ ಅಷ್ಟೇ, ಇನ್ನೇನಿಲ್ಲ. ಎಲ್ಲದ್ರಲ್ಲಿ ಎಲ್ಲ ಬಂದು 2 ವರ್ಷಕ್ಕೆ 2 ಸರ್ತಿ 3 ಸರ್ತಿ ಹೆಚ್ಚು ಮಾಡಿದ್ದಾರೆ. ಹಾಲು, ಕರೆಂಟು, ಇನ್ನೇನು ಹಾಲು, ಕರೆಂಟು, ವಾಟ್ರು ಮೇಯ್ನ್ ಇದೆ, ಜಾಸ್ತಿ ಮಾಡಿದ್ದಾರೆ. ಏನು ಮಾಡೋಣ ಹೇಳಿ?
ಯಾಕೆ?
ಏನೋ ಗೊತ್ತಿಲ್ಲ, ಈ ಗೌರ್ಮೆಂಟ್ನವ್ರು ನೋಡ್ಬೇಕಮ್ಮ.
ಅಲ್ಲ, ಈಗ ರಿಟೈರ್ಮೆಂಟ್ ಆಗಿದೆ.
ಅವ್ರನ್ನ ಫ್ರೀ ಫ್ರೀ ಅಂತ ಯಾರು ಹೇಳಿದ್ರು ಫ್ರೀ ಕೊಡೋದಕ್ಕೆ? ಅವ್ರನ್ನ ಫ್ರೀ ಕೊಟ್ಬಿಟ್ಟು ಎಲ್ಲ ನಮ್ಮ ತಲೆಗೆ ಹಾಕ್ತಾ ಇದ್ದಾರೆ. ಯಾರು ಹೇಳಿದ್ರು ಫ್ರೀ ಕೊಡೋದಕ್ಕೆ? ಹೇಳಿ ನೋಡೋಣ ನೀವೇ.
ಇಬ್ರು ಒಂದೇ ಟೀಮು, ಒಂದೇ ಟೀಮಲ್ಲಿ ಆಡ್ತಾ ಇರ್ತಾರೆ ಅಷ್ಟೇ. ಇವ್ರು ಅವ್ರ ಮೇಲೆ ಹಾಕ್ತಾರೆ, ಅವ್ರು ಇವ್ರ ಮೇಲೆ ಹಾಕ್ತಾರೆ. ಲಾಜಿಕಾಗಿ ಯೋಚಿಸಿ ಏನೇನು ಇಂಪ್ಲಿಮೆಂಟ್ ಮಾಡೋಕ್ಕಾಗತ್ತೋ ಹಾಕ್ತಾರೆ ಸಾಕು. ಇದು ಫ್ರೀ ಬೀಸ್ ಎಲ್ಲ ಕಟ್ ಮಾಡಿಬಿಟ್ರೆ ಅದುವೇ ನಮಗೆ ಬಡ್ಜೆಟಲ್ಲಿ ಈಕ್ವಲ್ ಆಗಿ ಆಗೋಗುತ್ತೆ ನಿಮಗೆ. ಇವಾಗ ಫ್ರೀ ಬಸ್ಸು ಎಲ್ಲ ಕೊಟ್ಬಿಟ್ಟು ಬ್ಯಾಲೆನ್ಸ್ ಬಾಕಿ ಇದ್ರ ಹತ್ರ ಮನಿ ಹಾಕ್ಬಿಡ್ತಾರೆ, ಅದೆಲ್ಲ ಹೈಕ್ ಹಾಕ್ತಾರೆ. இப்போ ಮಿಲ್ಕ್ ಪ್ರೈಸ್ ಏರಿಯಾ ಹೈ ಮಾಡಿಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಕಾಂಪನ್ಸೇಟ್ಗೆ ನಮ್ಮ ಮಿಡಲ್ ಮ್ಯಾನ್ ಡ್ಯಾಮೇಜ್ ಆಗುತ್ತೆ ಅದರಲ್ಲಿ
ಒಟ್ನಲ್ಲಿ ನಾವೆಲ್ಲ ಆಟಗಳು ನೋಡ್ಕೊಂಡು ಕ್ಲಾಪ್ಸ್ ಹಾಕ್ತಾ ಇದೀವಿ ಅಂತನಾ?
ಅಷ್ಟೇ, ಏನೇನು ಮಾಡೋಕ್ಕಾಗಲ್ಲ. ಅಂಟಿಲ್ ಅನ್ಲೆಸ್ ಲಾಜಿಕ್ ಆಗಿ politicians and both central state logic ಆಗಿ ಥಿಂಕ್ ಮಾಡಿ ಸಲ ಇಂಪ್ಲಿಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ.
ಏನ್ ಸರ್ ಸದ್ಯಕ್ಕೆ ನಿಮ್ ಸಮಸ್ಯೆ?
ಏನು ಸಮಸ್ಯೆ ಮೇಡಮ್? ಎಲ್ಲರ ಸಮಸ್ಯೆನೂ ನಮ್ಮ ಸಮಸ್ಯೆನೇ. ಬೆಲೆ ಏರಿಕೆ ಏನು ಹೇಳಿದ್ರು ಪ್ರಯೋಜನ ಇಲ್ಲ. ಮೀಡಿಯಾದವರು ಜನಗಳನ್ನ ಭೇಟಿ ಮಾಡಿ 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 ಬೆಲೆ ಏರಿಕೆ ಇಳಿಸಿ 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 ಅಂತ ಕೇಳ್ತಾ ಇದ್ದಾರೆ. ಯಾವುದು ಬೆಲೆ ಕೊಡ್ತಾ ಇಲ್ಲ.
ನಮ್ ಕಷ್ಟ ನಿಮ್ಗಾದ್ರೂ ಗೊತ್ತಾಯ್ತಲ್ಲ ಸರ್.
ಖಂಡಿತವಾಗ್ಲು ಖಂಡಿತ ಅದು ಅರ್ಥ ನಾವು ಮನುಷ್ಯರಲ್ವಾ ಮೇಡಮ್? ಮನುಷ್ಯರು ಮನುಷ್ಯರಿಗೆ ಅರ್ಥ ಮಾಡ್ಕೊಳ್ದೆ ಇನ್ಯಾರ್ದು ಆಗಿರ್ತಾರೆ? ಇಳಿಸಲ್ಲ, ಅದಾಗಲ್ಲ, ಇವ್ರು ಬಿಡಲ್ಲ. ಇವರು ಫ್ರೀ ಎಲ್ಲ ಕೊಟ್ಟು ಎಲ್ಲ ಜಾಸ್ತಿ ಮಾಡಿ ಇವತ್ತು ಜನ ಬದುಕಬೇಕೋ ಸಾಯ್ಬೇಕೋ ಅವರೇ ಡಿಸೈಡ್ ಮಾಡಬೇಕು. ಯಾರು ಇದ್ರ ಫ್ರೀನೆಲ್ಲ ತೀರ್ಮಾನ ಮಾಡಿದಾರೆ ಅವರೇ ಡಿಸೈಡ್ ಮಾಡಬೇಕು. ಜನ ಬದುಕಬೇಕೋ ಸಾಯ್ಬೇಕು ಅನ್ನೋದು ಅವರೇ ತೀರ್ಮಾನ ಮಾಡಲಿ. ಒಂದೊಂದೇ ಏರಿಕೆ ಮಾಡ್ತಾ ಇದ್ದಾರೆ, ಒಂದೊಂದೇ ಏರಿಕೆ ಮಾಡಿಕೊಂಡು ಒಂದೊಂದೇ ಮಾಡಿಕೊಂಡು ಏನು ಓಲಿ ನಮ್ಮ ರಾಜ್ಯನ ಉದ್ಧಾರ ಮಾಡ್ತಾ ಇದಾರೆ, ಅದೂ ಮಾಡ್ತಾ ಇಲ್ಲ. ಓಲಿ ಅವರು ಉದ್ಧಾರ ಆಗ್ತಾ ಇದಾರ, ಅದೂ ಇಲ್ಲ, ಅವ್ರವರಲ್ಲೇ ಕಚಾಟ. ಇನ್ನೇನು ಹೇಳೋದು ಮೇಡಮ್?
ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ಆ್ಯಕ್ಚುಲಿ ಸಫರ್ ಆಗ್ತಾ ಇರೋದು ಮಿಡ್ಲ್ ಕ್ಲಾಸ್ ಪೀಪಲ್ಲು. ಲೋ ಕ್ಲಾಸ್ನವ್ರಿಗೆ ಏನು ತೊಂದರೆ ಇಲ್ಲ, ಅವ್ರೇನಿದ್ರು ಟೈಮ್ ಪಾಸ್ ಮಾಡ್ತಾರೆ. ಇವರಿಬ್ಬರು ಜಗಳ ಕಿತ್ತಾಟದಲ್ಲಿ ಮೇನ್ ಸುಪ್ರೀಂ ಕೋರ್ಟು ಫ್ರೀ ಕೊಡೋದನ್ನ ನಿಲ್ಸೋದಕ್ಕೆ ಆರ್ಡರ್ ಮಾಡಬೇಕು. ಅವಾಗ ಎಲ್ಲ ರಾಜ್ಯನೂ ಚೆನ್ನಾಗಿರುತ್ತೆ, ದೇಶನೂ ಚೆನ್ನಾಗಿರುತ್ತೆ. ಫ್ರೀ ಕೊಡೋದು ಫಸ್ಟ್ ನಿಲ್ಲಿಸ್ಬೇಕು. ನಿಲ್ಸಿದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ಬೇಕು. ಇವ್ರು ಯಾರೋ ಬಗ್ಗಲ್ಲ ಅದಕ್ಕೆ, ಅವ್ರಿಗೆ ಬಗ್ಗೋದು. ಇವತ್ತು ವೆಸ್ಟ್ ಬೆಂಗಾಲಲ್ಲಿ ಬೆಳಿಗ್ಗೆ ಬಗ್ಸಿದಾರಲ್ಲ ಸುಪ್ರೀಂ ಕೋರ್ಟ್ನವ್ರು, ಆ ಥರ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ನನ್ನ ಖಂಡಿತ ಅನಿಸುತ್ತೆ.
ಸರಿ ಹೋಗುತ್ತಂತ ಅನ್ಸುತ್ತೆ.
ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡೋದು ಖಂಡಿತ ನಡೆಯುತ್ತೆ.
ಬನ್ನಿ ಮೇಡಮ್. ಏನ್ ಮೇಡಮ್ ಟೀ ಮಾಡಿ ಎಲ್ರಿಗೂ ಕೊಡ್ತೀರಾ, ನೀವು ಮಾತಾಡಲ್ಲ ಅಂದ್ರೆ ಹೆಂಗೆ? ಈಗ ಒಂದ್ ಸ್ವಲ್ಪ ತಿರುಗಿ ಕಾಫಿ ನಂಗೆ ಬೇಡ ಮೇಡಮ್, ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿದ್ರೆ ಪರವಾಗಿಲ್ಲ.
ಇಲ್ಲ ಮೇಡಮ್, ಇಲ್ಲ.
ಯಾಕೆ ಮೇಡಮ್ ಅಷ್ಟೊಂದ್ ಭಯ?
ಇಲ್ಲ ಮೇಡಮ್, ನಾನು ಮಾತ್ರ.
ಸೊ ಭಯ ಪಡ್ತಾ ಇದಾರೆ. ಬನ್ನಿ, ಇಲ್ಲಿ ಇನ್ನೊಂದಷ್ಟು ಜನ ಇದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಮಾತಾಡಿ ಸರ್.
ಇಲ್ಲ ಇಲ್ಲ, ಬೇಡ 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 ಮೇಡಮ್, ನಾ
ಪರವಾಗಿಲ್ಲ ಕುಡಿ. ಅಲ್ಲ, ನೀವು ಮಾತಾಡಿದ್ರೆ ನಿಮ್ ಪೂರಿ ಇನ್ನೊಂದ್ ಎರಡ್ ಮೂರ್ ಜಾಸ್ತಿ ತಗೊಳ್ತಾರೆ.
ಬೇಡ ಬೇಡ, ನಾ ಮಾತಾಡಲ್ಲ, ಅವ್ರ ಹತ್ರ ಮಾತಾಡ.
ರಾಜ್ಯದವರು ಕೇಂದ್ರ ಮೇಲೆ ಹಾಕ್ತಾರೆ, ಕೇಂದ್ರದವ್ರು ರಾಜ್ಯದ ಮೇಲೆ ಹಾಕ್ತಾರೆ.
ಎಲ್ಲ ಕಳ್ಳರೆ. ಅವರು ದೊಡ್ಡ ಕಳ್ಳರು, ಇವ್ರು ಸಣ್ಣ ಕಳ್ಳರು ಅಷ್ಟೇ, ಇನ್ನೇನಿಲ್ಲ ಅದರಲ್ಲಿ. ಎಲ್ಲ ಯಾವ ಸರ್ಕಾರ ಬಂದರೂ ಎಲ್ಲ ದೊಡ್ಡ ದೊಡ್ಡ ಕಳ್ಳರುಗಳೇ. ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ ಅಷ್ಟೇ.
ಮತ್ತೆ ಇದ್ರ ಮಧ್ಯೆ ನೀವೇನ್ ಮಾಡ್ತಾ ಇದೀರಾ ಸರ್?
ನಾವು ಏನು ಮಾಡೋಂಗಿಲ್ಲ. ಏನು ಮಾಡಿದೆ ಅವ್ರು ಏನು ಮಾಡ್ತಾರೆ ಅದೇ ರೂಲ್ಸು. ನಮ್ಮಂಥ ಸಾಮಾನ್ಯ ಏನು ಕೇಳಂಗಿರಲ್ಲ. ಅವ್ರು ಏನು ಹೇಳ್ತಾರೆ ಅದೇ ರೂಲ್ಸೇ. ಎಷ್ಟು ರೇಟ್ ಆದರೂ ನಾವು ತಗೊಳ್ಳೇಬೇಕು.
ಈಗ ಅವ್ರವ್ರೇ ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ನಿಮ್ಮನ್ನ ಯಾರು ಕೇಳ್ತಾ ಇಲ್ಲ.
ನಮ್ಮನ್ನು ಕೇಳೋದಂದ್ರೆ ಅವ್ರಿಗೆ ಅವ್ರ ಅವಶ್ಯಕತೆ ಇಲ್ವಲ್ಲ ಅವರಿಗೆ. ಎಲ್ಲ ಎಲೆಕ್ಷನ್ ಗೆದ್ದಾಯಿತು, ಸರ್ಕಾರ ಬಂತು, ಇನ್ನೇನು ಬೇಕು ನಮ್ಮನ್ನು ಕೇಳೋದು? ಇನ್ನು 5 ವರ್ಷ ಬಂದಮೇಲೆ ಬರ್ತಾರೆ ಅಷ್ಟೇ.
ಸರ್ ಮತ್ತೆ ಏನ್ ಸಮಾಚಾರ, ಹೆಂಗಿದೆ ಎಲ್ಲ?
ಪರವಾಗಿಲ್ಲ ಮೇಡಮ್, ನಮ್ಮ ಸದ್ಯಕ್ಕೆ ನಾವು ಕೈ ಕಾಲ ನಿಮ್ಗೆ ತಗೊಂಡು ದುಡ್ಕೊಂಡು ನಿಮ್ಗೆ ಅಷ್ಟೇ. ಇವರು ಅವರಿಂದ ನಮಗೇನು ಉಪಕಾರ ಏನಿಲ್ಲ.
ಸರ್ ಈಗ ಸದ್ಯಕ್ಕೆ ನಿಮ್ ಗೋಲ್ ಏನ್ ಸರ್?
ಈಗ ನಮ್ಮ ಗೋಳು ಏನಂತಂದರೆ, ಇವ್ರು ಮಾಡಿದ್ರು ಅಂತ ಅವರು, ಅವ್ರು ಮಾಡಿದ್ರು ಅಂತ ಇವರು, ರಾಜಕಾರಣಿಗಳು ಯಾರೂ ಸರಿ ಇಲ್ಲ. ಈ ಪಕ್ಷ ಆ ಪಕ್ಷ ಅಂತ ಏನಿಲ್ಲ ಮೇಡಮ್ ಅವರೇ, ರಾಜಕಾರಣಿಗಳೇ ಮೋಸ. ಅದರೊಳಗಡೆ ಆಲ್ರೆಡಿ ಏನಾಗಿದೆ ಅಂದರೆ, ಪಂಚ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಇವ್ರು ಮಾಡಿದ್ರು, ಅವರು ಅಧಿಕಾರಕ್ಕೆ ಬಂದಾಗ ಅವ್ರು ಮಾಡಿದ್ರು. ಇವಾಗ ಅಲ್ಲಿ ಎಲ್ಲ ಇದು ಅಧಿಕಾರದಲ್ಲಿ ನಾವೆಲ್ಲ ಇದು ಮಾಡ್ಬಿಡ್ತೀವಿ ಅಂತ ಹೇಳಿ ಅವರು ಮಾಡಿಬಿಟ್ರು. ಇವಾಗ ಇವ್ರಿಗೂ ಅವ್ರಿಗೂ ಏನು ವ್ಯತ್ಯಾಸನೇ ಇಲ್ವಲ್ಲ.
ನೀವ್ ಅದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಕೂತಿದ್ದೀರಾ?
ನಾವು ನೋಡ್ಕೊಂಡು ಸುಮ್ಮನೆ ಕೂತಿದ್ದೀವಲ್ಲ ಅಂತಂದರೆ, ಪೊಲೀಸ್ನವ್ರನ್ನ ಇದು ಅವರು ನಮ್ಮ ಟ್ಯಾಕ್ಸ್ ದುಡ್ಡುಗಳೆಲ್ಲ ಅವಲ್ಲ, ಆ ದುಡ್ಡುಗಳೆಲ್ಲ ತಗೊಂಡು ಪೊಲೀಸ್ನವ್ರನ್ನ ಪ್ರೊಡಕ್ಷನ್ ಕೊಡ್ತಾರೆ. ಆ ಪೊಲೀಸ್ ಪ್ರೊಡಕ್ಷನಲ್ಲಿ ಎದುರಿಸ್ತಾರೆ, ಬೆದರಿಸ್ತಾರೆ. ನಾವೇನು ಮಾಡೋಕ್ಕಾಗುತ್ತೆ?
ಏನ್ ಹೇಳ್ತೀರಮ್ಮ ಈಗ ನಡೀತಾ ಇರುವಂತ ಬೆಳವಣಿಗೆ ಬಗ್ಗೆ?
ಹೌದು ಮೇಡಮ್, ಇವಾಗ ಏನು ಮಾಡೋದು? ಎಲ್ಲ ಅವರು ಅವರು ಇದು ಮಾಡೋದು, ಜಾಸ್ತಿ ಮಾಡಿರೋದು, ಏನು ಮಾಡೋಕ್ಕಾಗುತ್ತೆ?
ಅಲ್ಲ, ಈಗ ರಾಜ್ಯದವರು ಹೇಳ್ತಾರೆ, ಏನು ಕೇಂದ್ರದವರು ಹೇಳ್ತಾರೆ, ನೀವೇನ್ ಹೇಳ್ತೀರಾ?
ನಾವು ಅದೇ ಹೇಳೋದು. ಇವಾಗ ನಾವು ಬಡವರೆಲ್ಲ ಏನು ಮಾಡೋದು? ಎಲ್ಲ ಕೊಡಲೇಬೇಕಲ್ಲ.
ಮೇಡಮ್ ಬನ್ನಿ ಬನ್ನಿ, ನೀವು ಹೊರಟ್ರೆ ಹೆಂಗೆ? ಬನ್ರಿ, ಇನ್ನು 4 ಬರ್ತವೆ, ಹೋಗೋಣಂತೆ. ಏನ್ ಹೇಳ್ತೀರಾ?
ಏನ್ ಹೇಳಕ್ಕಾಯ್ತದೆ, ಅವ್ರವ್ರದೇ ರಾಜವಾರಿ, ಇನ್ನೇನು ಹೇಳಕ್ಕಾಗಲ್ಲ.
ಅದ್ರ ಮಧ್ಯೆ ನಿಮ್ಗೆ ಎಲ್ಲೂ ಅವಕಾಶ ಕೊಡ್ತಾ ಇಲ್ವಾ?
ಯಾವುದು ಇಲ್ಲ, ನಮ್ಗೆ ಯಾವುದು ಬರ್ತೇ ಇಲ್ಲ, ಪಿಂಚಿನಿಲ್ಲ, ಎಂಥದ್ದು ಇಲ್ಲ, ಯಾವುದು ಇಲ್ಲ, ಯಾರೂ ಅವಕಾಶ ಮಾಡ್ಕೊಡ್ತಾ ಇಲ್ಲ ಅಷ್ಟೇ.
ಈಗ ಅವ್ರವ್ರೆ ಹೊಡೆದಾಡ್ಕೊಳ್ತಾ ಇದ್ದಾರೆ, ನೀವ್ ಏನ್ ಮಾಡ್ತಾ ಇದೀರಾ? ಸೈಲೆಂಟ್ ಆಗಿ ಕೂತ್ಬಿಟ್ಟಿದೀರಾ?
ನಾವು ಮನೇಲೆ ಸೈಲೆಂಟ್ ಆಗಿರ್ತೀವಿ. ನಾವು ಕೂಲಿ ಮಾಡೋದು ತಪ್ಪಲ್ಲ, ನಾವು ತಿನ್ನೋದು ತಪ್ಪಲ್ಲ. ಕೂಲಿ ಮಾಡಲೇಬೇಕು, ತಿನ್ನಲೇಬೇಕು. ಅವ್ರು ಕೊಟ್ಟಿದ್ರೆ ನಮ್ಗೇನಾಗಲ್ಲ. ಅಷ್ಟು ದೂರದಿಂದ ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಇಲ್ಲಿಗೆ ಬರ್ತೀವಿ ಕೆಲಸ ಮಾಡೋಕ್ಕೆ. ಮನೆ ಕೆಲಸದವರು ಅದೇ ಅವರು ದೊಡ್ಡವರು ಅದೇ ಕೆಲಸನೇ ಮಾಡ್ತಾರೆ.
ಬೆಲೆ ಏರಿಕೆ ಬಿಸಿಯಲ್ಲಿ ಬೆಂದಿರುವಂತಹ ಬೆಂಗಳೂರಿಗರ ಮಾತು ಇದಾಗಿತ್ತು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಬ್ರೇಕ್ನ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಜೊತೆಗೆ ಇನ್ನೊಂದಷ್ಟು ಜನರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ಎಲ್ಲಿಂದ ಬಂದಿರೋದು?
ಬೆಳ್ಳಟ್ಟಿಯಿಂದ.
ಈಗ ಬೆಲೆ ಏರಿಕೆ ಆಗಿದೆ, ಕೇಂದ್ರದಿಂದನೂ ಆಗಿದೆ, ರಾಜ್ಯದಿಂದಲೂ ಆಗಿದೆ. ಗ್ಯಾಸ್ ಬೆಲೆ ಆಗಿರ್ಬೋದು, ಸಿಲಿಂಡರ್ ಬೆಲೆ ಆಗಿರ್ಬೋದು, ಮಿಕ್ಕಿದೆಲ್ಲವೂ ಏನು ಡೀಸೆಲ್ ಬೆಲೆ ಸಹ ಏರಿಕೆ ಆಗಿದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅದೆಲ್ಲ ಇದು ರೀ, ಈಗ 2000 ರೂಪಾಯಿ ಹಾಕ್ತಾರಲ್ಲ, ಅದರಿಂದ ಎಲ್ಲ ಬೆಲೆ ನಮ್ಮ ಮೇಲೆ ಹಾಕಿ ನಮ್ಮ ಮೇಲೆ ದುಡ್ಡು ತಗೋತಾ ಇದ್ದಾರೆ.
ಅಂದ್ರೆ ನೀವು ಕೊಟ್ಟಿದ್ದು ದುಡ್ಡು ವಾಪಸ್ ನಿಮ್ಗೆ ಕೊಡತ್ತಾರ?
ಅದನ್ನ ಈ ತರ ಅವ್ರು ಇದು ಮಾಡ್ಕೊಳಕತ್ತಾರ.
ಅವರು ಜಗಳ ಆಡಿದ್ಕು ಚೇರಿಗಾಗಿ, ಕುರ್ಚಿಗಾಗಿ. ಅದರಿಂದ ಜನಗಳಿಗೆಲ್ಲ ಎಪ್ಪಟ್ತಾನೆ. ದಿವ್ಸಕ್ಕೆ ಒಂದೊಂದು ರೇಟ್ ಜಾಸ್ತಿ ಮಾಡ್ತಾರೆ. ಎಲ್ಲಿಂದ ತರ್ತಾರೆ? ಈಗ ಯಾವುದೇ ಕಂಪ್ನಿಯಲ್ಲಾಗಲಿ, ಯಾವುದೇ ರಾಗಿಯ ಜೋಳ ರಾಗಿ ಬೆಳೆಯೋದಿದ್ರೆ ಅದು ಸೇಮ್ ಅದೇ ರೇಟ್ ಇದೆ. ಪೆಟ್ರೋಲ್, ಡೀಸೆಲ್, ಹಾಲು ಪಾಲು ಅದು ಇದು ಎಲ್ಲ ಪ್ರತಿಯೊಂದು ಜಾಸ್ತಿ ಮಾಡ್ತಾರೆ. ಈಗ ರೈತರಾಗ್ಲಿ ಜನಸಾಮಾನ್ಯರಾಗ್ಲಿ ದುಡ್ಡು ಎಲ್ಲಿಂದ ತರಬೇಕು ಅವರಿಗೆ ಹೇಳಿ? ಅದೆಲ್ಲ ಸಿದ್ದರಾಮಯ್ಯ ಗೊತ್ತಾಗ್ತಾನೆ. ಸುಮ್ಮನೆ ಏನೋ ಒಂದು ಕುತ್ಕೊಂಡು ಏನೋ ಒಂದು ಬರೆದು ಬಿಡ್ತಾರೆ. ದುಡ್ಡು ಯಾರು ಕೊಡ್ತಾರೆ? ಯಾರು ದುಡಿತಾರೆ? ಎಲ್ಲಿಂದ ಬರುತ್ತೆ?
ಇವರು ಚೇರ್ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲ್ಲ ಫ್ರೀ ಕೂಡ ಕೇಳಿದ್ರಾ? ಹಾಂ, ಸುಮ್ಮನೆ ಬದುಕಿಲ್ದಲೆ ಅಲ್ಲಿ ಇಲ್ಲಿ ಟ್ರಿಪ್ ಹೋಗ್ತಾರೆ ಲೇಡೀಸ್ ಎಲ್ಲ, ಅದೆಲ್ಲ ಬೇಕಿತ್ತಾ ಹೇಳಿ?
ನಿಮ್ಗೆ ಕಷ್ಟ ಆಗ್ತಿದ್ಯಾ ಬಸ್ಸಲ್ಲಿ?
ಕಷ್ಟ ಆಗನೆ ಸೀಟೇ ಇಲ್ಲ, ನಿಂತ್ಕೊಂಡ್ ಬರ್ತಾ ಇದ್ದೀನಿ ನಾನು.
ಅಂದ್ರೆ ಈಗ ನಿಂತ್ಕೊಂಡ್ ಬಂದಿದ್ದೀರಾ ನೀವು?
ಫುಲ್ ಲೇಡೀಸು. ಹೌದು, ನಿಂತ್ಕೊಂಡೇ ಬಂದಿದ್ದೀನಿ.
ಒಟ್ನಲ್ಲಿ ಹೆಣ್ಮಕ್ಳಿಗೆಲ್ಲ ಸೀಟ್ ಬಿಟ್ಕೊಟ್ಬಿಟ್ಟಿದ್ದೀರಾ?
ಹೌದು, ಬಿಟ್ಕೊಟ್ಟಿದ್ದೀವಿ. ಫ್ರೀ ಅಲ್ಲ, ಬಂದ್ಬಿಡ್ತಾರೆ. ನಾಳೆ ಓದ್ತಾರೆ, ಇವತ್ತು ಬಂದ್ಬಿಡ್ತಾರೆ, ನಾಳೆ ಹೋಗ್ಬಿಡ್ತಾರೆ, ಸಂಡೇ ಸ್ಯಾಟರ್ಡೆ ಓದ್ತಾರೆ, ಸಂಡೇ ಬಂದ್ಬಿಡ್ತಾರೆ.
ತುಂಬ ಕಷ್ಟ ಆಗಿದೆ ಜನಗಳಿಗೆ. ಜನ ಕಷ್ಟ ಪಡ್ತಾ ಇರಬೇಕು, ಇವರು ಆರಾಮಾಗಿ ಎಸಿಗಳಲ್ಲಿ ಓಡಾಡ್ಕೊಂಡಿರ್ತಾರೆ. ಆದರೆ ಜನರ ಕಷ್ಟ ಗೊತ್ತಾಗುತ್ತೆ. ಸುಮ್ಮನೆ ಫ್ರೀ ಮಾಡಿಬಿಟ್ಟು ಜನಗಳು ಸುಮ್ಮನೆ ಬಿಸಿಲಲ್ಲಿ ಈ ಟೈಮಲ್ಲಿ ನೋಡಿ ಸೀಟ್ ಕೂಡ ಸಿಗಲ್ಲ. ನಾನು ನೋಡಿ ಎಷ್ಟು ಬೆವ್ತಿದ್ದೀನಿ ಅಂತ, ಸುಮಾರು 5-6 ಕಿಲೋಮೀಟ್ರಿಂದ ನಿಂತ್ಕೊಂಡ್ಬಂದಿದ್ದೀನಿ. ಇದು ಹಿಂಗಾಗಿದೆ. ಇನ್ನು ಬೆಲೆ
ಬಸ್ಸಲ್ಲಿ ಸೀಟ್ ಸಿಗದೆ ನಿಂತ್ಕೊಂಡ್ ಬಂದಿರೋದಾ ಹೇಗೆ?
ಹೌದು ಮೇಡಮ್, ಸೀಟ್ ಸಿಗದೆ ಹಿಂಗಿದೆ ಕತೆ. ಇನ್ನು ಬೆಲೆ ಏರಿಕೆ ಅಂತೂ ಕೇಳೋದೇ ಬೇಡ ಮೇಡಮ್. ಅವ್ರಿಗೇನು ಎಲ್ಲ ದುಡ್ಡಿರೋರು ಚೆನ್ನಾಗಿರ್ತಾರೆ, ಆದರೆ ಸಾಯೋದು ನಮ್ಮಂಥ ಜನಸಾಮಾನ್ಯರು ಸಾಯ್ತಾ ಇದ್ದೀವಿ. ಇದನ್ನು ಕೇಳೋರು ಮಾಡೋರು ಯಾರೂ ಇಲ್ಲ. ಹೋಟ್ಲಲ್ಲಿ ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂಡು ಕಚ್ಚಾಡ್ಕೊಂಡು ಸಾಯ್ತಾರೆ ಅಷ್ಟೆ.
ಬಿಸ್ನೆಸ್ ಇಲ್ಲ ಮೇಡಮ್, ಫಸ್ಟ್ ಥರ ಇಲ್ಲ. ಯಾಕೆ ಇಲ್ಲ ಅಂದರೆ ಫಸ್ಟು ಬಸ್ ಫ್ರೀ ಮಾಡಿದ್ರು, ಆಮೇಲೆ ರ್ಯಾಪಿಡೋ ಬಿಟ್ಟರು, ಅದರಿಂದ ಏಟು. ಇವಾಗ ಬೆಲೆ ಏರಿಕೆ ಜಾಸ್ತಿ ಆಯಿತು. ಇದು ಮೋದಿಯವ್ರು ಬಂದರು, ಮೋದಿಯವ್ರು ಬಂದು ಸ್ವಲ್ಪ ಪರವಾಗಿಲ್ಲ. ಇವಾಗ ಕಾಂಗ್ರೆಸ್ ಅವ್ರು ಬಂದರು ಸುದ್ದ ಮೋಸ ಆಗೋಯ್ತು ಮೇಡಮ್. ಇವಾಗ
ನಿಮ್ದು ಹೆಂಗ್ ನಡೀತಾ ಇದೆ ಇದೆಯಲ್ಲ ಏನು ಈಗ ಗ್ಯಾಸ್ ರೇಟು ಹೈಕ್ ಆಗಿದೆ, ಅದ್ರ ಜೊತೆಗೆ ಬೇರೆ ಬೇರೆ ಎಲ್ಲದರ ರೇಟು ಸಹ ಹೈಕ್ ಆಗಿದೆ.
ಎಲ್ಲನೂ ರೇಟ್ ಜಾಸ್ತಿನೇ ಇದೆ ಮೇಡಮ್, ಯಾವುದು ಕಡಿಮೆ ಆಗಿಲ್ಲ. ಇವಾಗಂತೂ ಹೋದ ತಿಂಗಳು ಈ ತಿಂಗಳಿಗಿಂತ ಜಾಸ್ತಿ ಆಗೈತೆ ಇನ್ನು ರೇಟ್ಗಳು, ತುಂಬ ಜಾಸ್ತಿನೇ ಆಗಿದೆ ಎಲ್ಲ.
ಈ ಸರ್ಕಾರನೇ ನ್ಯಾಯವಾಗಿಲ್ಲ, ಇನ್ನೇನು ಮಾಡೋದು ನಾವು? ಸರ್ಕಾರ ನ್ಯಾಯವಾಗಿದ್ರೆ ಏನೋ ಅನ್ಬೋದಾಯ್ತು. ಈ ರ್ಯಾಪಿಡ್ ಅಂದ್ರೆ ಇದು ಮಾಡ್ಬಿಟ್ಟು ನಮಗಂತೂ ಡ್ಯೂಟಿನೇ ಇಲ್ದಂಗೆ ಆಗೋದು. ಓಲಾ ಉಬರಲ್ಲಿ ಮಾಡ್ತಾರೆ, ಎಲ್ಲ ಲೋಕಲ್ ಡ್ಯೂಟಿನೂ ಕೊಡ್ತಾರೆ, ಯಾವ ಲಾಂಗ್ ಡ್ಯೂಟಿ ಒಂದು ಇಲ್ಲ. ಎಲ್ಲ ಇಲ್ಲಿ ಮಿನಿಮಮ್ ಪಿಕಪ್ ಮಾಡೋಕ್ಕೇ 2 ಕಿಲೋಮೀಟ್ರ್ ಹೋಗ್ಬೇಕು, ಡ್ರಾಪ್ ಬೇರೆ 1 ಕಿಲೋಮೀಟ್ರ್ ಇರುತ್ತೆ. ಅದೇ ಬೆಳಗಿಂದ ಅವೇ ಹೊಡ್ಕೊಂಡು ಕುಂತಿರೋದಾಗೈತೆ ಕತೆ ಇದು.
ಈಗ ಸರ್ ಬೆಲೆ ಏರಿಕೆ ಬಗ್ಗೆ ಏನು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಏನು ಮೇಡಮ್, ಅದೇ ಲೇಡೀಸ್ ಫ್ರೀ ಮಾಡೋರೆ, ಜೆಂಟ್ಸ್ ಎಲ್ಲ ಇದು ಮಾಡೋರು ಅಷ್ಟೇನೆ. ಅದನ್ನೇನು ಈಗ ಗ್ಯಾಸ್ ರೇಟು ರೈಟ್ ಮಾಡಿದ್ದಾರೆ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಇನ್ನೇನು ಮಾಡಿ ಎಲ್ಲ ಇದೇ ಕತೆ ಆಗೋಗಿದೆ. ನಮ್ಮಂಥವ್ರಿಗಂತೂ ತುಂಬ ಕಷ್ಟ ಆಗಿದೆ ಅಷ್ಟೇ.
ರಾಜ್ಯದವರು ಕೇಂದ್ರದ ಮೇಲೆ, ಕೇಂದ್ರದವರು ರಾಜ್ಯದ ಮೇಲೆ ಎಲ್ಲ ಬೆಲೆ ಏರಿಕೆ ಮಾಡಿದ್ದಾರೆ, ಏನ್ ಹೇಳ್ತೀರಾ ಸರ್? ಬನ್ನಿ ಸರ್, ಹಂಗೆ ಹೋಗ್ಬಿಡ್ತೀರಲ್ಲ. ಇಲ್ಲೊಂದಷ್ಟು ಜನರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಅಲ್ಲ, ನೀವೇ ಹಿಂಗೆ ಮಾತಾಡದೆ ಜನರನ್ನ ಮಾತಾಡ್ಸೋರು ನೀವೇ ಈಗ ಕೂತ್ಬಿಟ್ರೆ ಹೇಗೆ?
ಪ್ರಯೋಜನ ಇಲ್ಲ ಬಿಡಿ ಮೇಡಮ್.
ನಿಮ್ಮ ಸಮಸ್ಯೆ ಏನು ಸರ್ ಸದ್ಯಕ್ಕೆ?
ನನ್ನ ಸಮಸ್ಯೆ ಏನಿಲ್ಲ, ಆರಾಮದೀನಿ.
ಆರಾಮಾಗಿದ್ದೀರಾ? ಫುಲ್ ಏನು ಪ್ರಾಬ್ಲಮೇ ಇಲ್ಲ
ನಾವು ಬಳ್ಳಾರಿಯವ್ರಿ, ಮಸ್ತ್ ಮೈನ್ಸ್ ಐತೆ, ಆರಾಮದೀವಿ ನಾವು.
ಅಂದ್ರೆ ಫುಲ್ ಗಳಿಸಿಟ್ಬಿಟ್ರಿ ಅಂದಂಗಾತ್ ನೀವು.
ಏ ಇಲ್ಲ, ನಾರ್ಮಲ್ ಐತೆ.
ಈಗ ಕೇಂದ್ರದಿಂದ ಬೆಲೆ ಏರಿಕೆ ಆಗ್ಯದ, ರಾಜ್ಯದಿಂದ ಬೆಲೆ ಏರಿಕೆ ಆಗ್ಯದ.
ಇಲ್ಲ ಮೇಡಮ್, ನೋಡ್ರಿ, ಗ್ಯಾಸ್ ಮೊದಲೇ ಏನು ಹೇಳಿದ್ರು ಇವರು BJP government. So ಈಕೆ ಹೆಸರು ಏನೈತೆ, ಸುಮ್ರಿನಾ ಇರಾಣಿ ಯಾರು, ಆಕೆ ಏನು ಹೇಳಿದ್ರು, ಗ್ಯಾಸ್ ಮೇಲೆ ಕುಂತು 250 ಗ್ಯಾಸ್ ಬೇಕು, ಏನು 420 ರೂಪಾಯಿ ಗ್ಯಾಸ್ ಬೇಕು ಅಂತ ಹೇಳಿದ್ರು. 250 ಇಲ್ಲ, ಡೈರೆಕ್ಟ್ 900 ರೂಪಾಯಿ ಗ್ಯಾಸ್ ಹಾಕಿದೆ.
ಮತ್ತೆ ಐತೆ ಇವಾಗ ನೋಡ್ರಿ, BJP ಒಳ್ಳೆ ಕೆಲಸ ಮಾಡಾಕತ್ತೈತಿ, ಒಳ್ಳೆ ಕೆಲಸ ಮಾಡಾಕತ್ತೈತೆ. ರೋಡ್ ಗೀಟ್ ನಮ್ಮ ಇಂಡಿಯಾಗೆ ಬೇಸ್ ಮಾಡಾಕತ್ತೈತಿ, ಇಲ್ಲ ಅಂತ ಇಲ್ಲ. ಅದ್ರನಾಗ ಇವಾಗ ಲೋ ಲೆವೆಲ್ ಮನುಷ್ಯರು ಬದುಕೋದ್ ಕಷ್ಟ, ಅಷ್ಟು ಕಾಸ್ಟ್ಲಿ ಆಗ್ಬಿಟ್ಟೈತೆ.
ಅವ್ರು ಇವ್ರ ಅವ್ರ ಮೇಲೆ ಎತ್ತಾಕಿ ಹೋರಾಟ ಮಾಡ್ತಾ ಇದಾರೆ ಸರ್, ಏನ್ ಹೇಳ್ತೀರಾ?
ಅವ್ರ ಇವ್ರ ಮೇಲೆ ಹಾಕೋದ್ರ ಬದಲು ಅಲ್ಲಿ ಏನಿದೆಯೋ ಅದನ್ನ ಚೆನ್ನಾಗಿ ನಡೆಸೋದು ಇವ್ರಿಗೆ ಇರ್ಬೇಕು, ಇವ್ರ ಕೈಲಿದೆ ನಡೆಸ್ಬೇಕು. ಅದ್ ಬಿಟ್ಬಿಟ್ಟು ಅವ್ರ ಮೇಲೆ ಹೇಳ್ಕೊಂಡು ಕೂತ್ರೆ ಇವರು, ಅದು ಯಾವ ಸರಿ ಅದು? ಇಂಡಿಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ GST ಬರುತ್ತೆ ನಮ್ಮ ಸ್ಟೇಟಿಗೆ, ಅದನ್ನ ಸರಿಯಾಗಿ ಉಪಯೋಗಿಸ್ಬೇಕು. ಗ್ಯಾರಂಟಿ ಕೊಡು ಅಂತ ಯಾರು ಕೇಳಿದ್ರಿ ಇವ್ರಿಗೆ? ಬೆಲೆ ಏರಿಕೆ ಮಾಡ್ತಾ ಇರೋದು ಇವ್ರು ತಾನೇ, ನೀವೇ ನೋಡ್ತಾ ಇದ್ರಲ್ಲ. ಹಾಲಿನ ಬೆಲೆ ಜಾಸ್ತಿ ಆಯ್ತು, ಎಲೆಕ್ಟ್ರಿಕ್ ಬೆಲೆ ಜಾಸ್ತಿ ಆಯ್ತು, ನೀರಿನ ಬೆಲೆ ಜಾಸ್ತಿ ಆಯ್ತು, ಇನ್ನು ಉಸಿರಾಡಕ್ ಒಂದ್ ಬೆಲೆ ಹಾಕ್ಬೇಕು ಇವ್ರು ಅಷ್ಟೇ. ಅದೊಂದು ಉಳ್ಕೊಂಡಿದ್ದು.
ಇನ್ಮೇಲೆ ಅದಕ್ಕೂ ಕಟ್ಬೇಕಾಗತ್ತೆ ಅಂತೀರಾ?
ಹಾಕ್ತಾರೆ, ಗ್ಯಾರಂಟಿ ಹಾಕ್ತಾನೆ ಇವನು ಸಿದ್ದರಾಮಯ್ಯ ಇದ್ರೆ.
ಹಾಗಾದ್ರೆ ಕೇಂದ್ರದಲ್ಲಿ ಗ್ಯಾಸ್ ಬೆಲೆ ಏರಿಕೆ ಮಾಡಿದ್ದಾರೆ ಸರ್, ಆಮೇಲೆ ಡೀಸೆಲ್
ಗ್ಯಾಸು ನಮ್ಮ ಇಂಡಿಯಾದಲ್ಲಿ ಉತ್ಪತ್ತಿ ಆಗಲ್ಲ ಮೇಡಮ್, ಗ್ಯಾಸು ಬೇರೆ ಕಂಟ್ರಿಯಿಂದ ಬರುತ್ತೆ. ಅದಕ್ಕೆ ನೋಡಿ ಇವಾಗ ಪೆಟ್ರೋಲ್ ಡೀಸೆಲ್ ತರಿಸ್ಕೊಳ್ಳಲ್ಲ, ಎಲ್ಲ ಎಲೆಕ್ಟ್ರಿಕ್ ಬಸ್ ಇದೆ ಇಲ್ಲಿ. ಗ್ಯಾಸನ್ನು ನಾವು ಬೇರೆ ಕಂಟ್ರಿ ಡಿಪೆಂಡ್ ಆಗಿದ್ವಿ, ಅಲ್ಲಿ ಡಾಲರ್ ಬೆಲೆ ಹೆಂಗ್ ವ್ಯತ್ಯಾಸ ಆಗುತ್ತೋ ಹಂಗ್ ವ್ಯತ್ಯಾಸ ಆಗುತ್ತೆ. ಇವ್ರು ಬರೀ ಗ್ಯಾಸ್ ಒಂದು ಹೇಳ್ತಾರಲ್ಲ, ನಿಮ್ದು ಎಷ್ಟು ಜಾಸ್ತಿ ಮಾಡಿದ್ದಾರೆ ಲೋಕಲಲ್ಲಿ. ಹಾಲಿಗೆ ಬೆಲೆ ಜಾಸ್ತಿ ಆಯ್ತು, ನೀರಿನ ಬೆಲೆ ಜಾಸ್ತಿ ಆಯ್ತು, ಎಲೆಕ್ಟ್ರಿಸಿಟಿ ಜಾಸ್ತಿ ಆಯ್ತು, ಇನ್ನೇನು ಉಳಿತು?
ಸರ್ ಈಗ ಡೀಸೆಲ್ ಬೆಲೆನೂ ಜಾಸ್ತಿ ಮಾಡಿದ್ದಾರೆ.
ಡೀಸೆಲ್ ಎಲ್ಲ ಹೊರಗಡೆಯಿಂದ ಬರೋದು ಮೇಡಮ್, ನಮ್ಮ ಇಂಡಿಯಾದಲ್ಲಿ ಎಲ್ಲಿ ಉತ್ಪತ್ತಿ ಆಗುತ್ತೆ ನಿಮಗೆ ಗೊತ್ತಿದೆಯಲ್ಲ.
ಈಗ ಅವ್ರವ್ರಗಳ ಮಧ್ಯೆ ಕಚ್ಚಾಡ್ಕೊಂತ ಅವರೇ ಕೂತ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಮನ್ ಕೇಳೋರೇ ಇಲ್ವಲ್ಲ ಸರ್?
ಅಲ್ಲ ಕೇಳೋರು ಯಾರು? ಜನ ಎಲ್ಲ ಇಲ್ಲಿ ಯಾರಿದ್ದಾರೆ? ಎಲ್ಲ ಹೊರಗಡೆಯಿಂದ ಬಂದವ್ರು, ಯಾರಿಗೂ ಹೋರಾಟದ ಬುದ್ಧಿ ಬೇಕಾಗಿಲ್ಲ ಜನಗಳಿಗೂ ಕೂಡ. ಪೊಲಿಟಿಷಿಯನ್ಸ್ ಅವ್ರವ್ರ ಬೆಳೆ ಬೇಯಿಸ್ಕೊಂತಾರೆ ಅಷ್ಟೇ.
ರಾಜ್ಯದವರು ಬೇಡವೇ ಬೇಡವಾ?
ಇದು ಬೇಡವೇ ಬೇಡ ನಮಗೆ, ಬೇಡವೇ ಬೇಡ.
ಅಲ್ಲ, ನೀವೇ ಕೈ ಮುಗಿದ್ಬಿಟ್ರೆ ಹೆಂಗೆ?
ಇಲ್ಲ ಇಲ್ಲ, ಬೇಡ ಬೇಡ ಮ್ಯಾಮ್, ಬೇಡ, ದಯವಿಟ್ಟು ಬೇಡಿ.
ಯಾಕೆ ಸರ್, ಯಾಕೆ ಸರ್ ನೀವು ಓಟ್ ಹಾಕಿಲ್ವಾ
ನಾವು ಓಟ್ ಹಾಕ್ತೀನ ಬಿಡ್ತೀನ ಅದು ಆಮೇಲೆ, ಈ ಮಾತೆಲ್ಲ ಬೇಡ.
ಸರ್? ನೀವೇನ್ ಹೇಳ್ತೀರಾ?
ಏನು ಹೇಳೋದು, ರಾಜ್ಯ ಸತ್ತೋಗೈತೆ, ಸರ್ಕಾರ ಸತ್ತೋಗೈತೆ, ರಾಜ್ಯ ಉಳ್ಕೊಂಡೈತೆ, ಸರ್ಕಾರ ಸತ್ತೋಗೈತೆ.
ನೋಡಿ, ರಾಜ್ಯನೇ ಸರ್ಕಾರನೇ ಇಲ್ಲ ಅಂತೀರಾ?
ಇಲ್ಲ,
ಯಾವ್ದು ಬಿಜೆಪಿನೂ ಇಲ್ಲ, ಕಾಂಗ್ರೆಸ್ ಇಲ್ಲ?
ಯಾವುದೇ ಎಲ್ಲ ಹೊಲ್ಟಾಗಿದೆ. ಜನಗಳ ತಲೆ ಮೇಲೆ ಬಂಡೆ ಹೇಳೋದ.
ಇದು ಗ್ರಾಮ್ಯ ಭಾಷೆಯಲ್ಲಿ ಮಾತನಾಡೋದಾದ್ರೆ ಊರೆಲ್ಲ ಕಳ್ಳರು, ಕಳ್ಳರು ನಡೆಯೋರು ಯಾರು ಅನ್ನಂಗಾಗಿದೆ. ಕೇಂದ್ರನೂ ಅನ್ಯಾಯ ಮಾಡ್ತಾ ಇದ್ದಾರೆ, ರಾಜ್ಯನೂ ಅನ್ಯಾಯ ಮಾಡ್ತಾ ಇದ್ದಾರೆ. ಕೇಂದ್ರ ರಾಜ್ಯ ಇದು ದ್ವೇಷ ಮಾಡಿ ರಾಜಕಾರಣ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಕೇಂದ್ರದವರು ಡೀಸೆಲ್ ಸೇರಿದಂತೆ ಅವರು ಏರಿಕೆ ಮಾಡಿದ್ದಾರೆ. ಇವತ್ತು ಜನ ಬೀದಿಗೆ ಬರಬೇಕು, ಹೋರಾಟ ಮಾಡಬೇಕು, ಜೈಲ್ಗೆ ಹೋಗ್ಬೇಕು, ಚಳುವಳಿ ಮಾಡಬೇಕು, ಆಗ ಶಕ್ತಿ ಬರುತ್ತೆ. ಅದಕ್ಕಾಗಿ ಕನ್ನಡ ಚಳುವಳಿ ಹೋರಾಟ ಪಕ್ಷ ಇವತ್ತು ವಿನೂತನವಾಗಿ ಕತ್ತೆಯ ಮೇಲೆ ಸಿಲಿಂಡರ್, ಖಾಲಿ ಕೊಡಗಳನ್ನು ಇಡುವ ಮೂಲಕ ತೀವ್ರವಾಗಿ ಕೇಂದ್ರ ಮತ್ತು ರಾಜ್ಯದ ವಿರುದ್ಧ ಹೋರಾಟ ಮಾಡಿದೆ.
ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ಬೆಲೆ ಏರಿಕೆ ಮಾಡಿದ್ದಾರೆ, ಪ್ರತಿಯೊಂದರಲ್ಲೂ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಪ್ರತಿಯೊಂದು ರಾಜ್ಯ ಸರ್ಕಾರ ಹಾಲನ್ನ ಈ 2 ವರ್ಷದಲ್ಲಿ 3 ಟೈಮ್ ಜಾಸ್ತಿ ಮಾಡಿದ್ದಾರೆ.
ಇದು ದಯವಿಟ್ಟು ಜನಸಾಮಾನ್ಯರಿಗೆ ಕೊಡುವಂಥ ತೊಂದರೆ ಇದು. ಜನಸಾಮಾನ್ಯರಿಗೆ ದಂಗೆ ಇದ್ದರೆ ಈ ಸರ್ಕಾರ ಉಳಿಯೋದು ಭಾಳ ಕಷ್ಟ ಇದೆ. ಬ್ರಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೊರಟಿರ್ತಕ್ಕಂಥ DK Shivakumar ಅವರು ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಜನಸಾಮಾನ್ಯರಿಗೆ ಆಗಿರುವಂಥ ತೊಂದರೆನ ಸರಿಪಡಿಸ್ಬೇಕಂತ ಹೇಳ್ತೀನಿ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾವ್ರೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕ್ತಾವ್ರೆ. ಬೆಲೆ ಏರಿಕೆ ಬಗ್ಗೆ ಒಂದಲ್ಲ ಎರಡಲ್ಲ ಸುಮಾರು ಎಲ್ಲ ಇದ್ರ ಮೇಲೂ ಬೆಲೆ ಏರಿಕೆಯನ್ನು ಮಾಡಿದ್ರೆ ಹಾಲು ಏರಿದ್ರೆ petrol, diesel, metro, bus charge, ಆಮೇಲೆ ಪ್ರಾಪರ್ಟಿ ಕಂದಾಯ ಜಾಸ್ತಿ ಮಾಡವ್ರೆ, ಪ್ರತಿಯೊಂದು ಬೆಲೆ ಏರಿಕೆನ ಜಾಸ್ತಿ ಮಾಡ್ತಾವ್ರೆ. ಇದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇರಲ್ಲ ಅಂತ ನನ್ನ ಮನಸ್ಸಿಗೆ ಜನಗಳು ಈಗ ಆಲ್ರೆಡಿ ಎಲ್ಲ ದಂಗೆ ಎದ್ದಿದ್ದಾರೆ. ಇಂಥ ಸರ್ಕಾರ ನನ್ನ ಜೀವನದಲ್ಲೇ ನೋಡಿರಲಿಲ್ಲ, ಇಂಥ ಸರ್ಕಾರ ನಮ್ಮ ಇದರಲ್ಲಿ ನೋಡಿರಲಿಲ್ಲ ಅಂತ ಏನು ಮಾಡ್ತಾವ್ರೆ. ದಯವಿಟ್ಟು ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಎರಡೂ ಅಷ್ಟೇ, ಇಬ್ಬರು ಅಷ್ಟೇ, ದಯವಿಟ್ಟು ಜನಸಾಮಾನ್ಯರಿಗಾಗಿರುವಂಥ ತೊಂದರೆನ ಸರಿಪಡಿಸ್ಕೊಡ್ಬೇಕಂತ ಹೇಳ್ತಾ ಇದ್ದೀನಿ. ಈ ಜನಸಾಮಾನ್ಯರಿಗೆ ಪಾಪ ಈಗ ಕೆಲಸ ಮಾಡೋಕ್ಕೂ ಕೆಲ್ಸಗಳಿಲ್ಲ ಅಂತ ಈ ಟೈಮಲ್ಲಿ ಈ ಥರ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನ ಸರಿಪಡಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಏನು ಮಾಡೋದು, ಬಡವರಿಗೆಲ್ಲ ಭಾಳ ನೊಂದುಕೊಂಡು ಕಷ್ಟದಲ್ಲಿ ಹೆಂಗೆ ಮಾಡೋದು ಜೀವನ ಅಂತ ಭಾಳ ಕಷ್ಟಪಡ್ತಾ ಇದ್ದಾರೆ. ಏನು ಮಾಡೋದು, ಬೆಲೆ ಎಲ್ಲ ಸರಿ ಸಮ ಮಾಡಬೇಕು. ಇವಾಗ ಶ್ರೀಮಂತರದೆಲ್ಲ ಟ್ಯಾಕ್ಸ್ ಎಲ್ಲ ಸ್ವಲ್ಪ ಇದು ಮಾಡಬೇಕು.
ಈಗ ನಿಮ್ ಗೋಳನ್ನ ಕೇಳೋರು ಯಾರು?
ನಮ್ಗಳನ್ನ ಕೇಳೋರು DK Shivakumar ಇಲ್ಲ ಸಿದ್ದರಾಮಯ್ಯ ಹಂಗೆ ಹೇಳ್ಬೇಕು.
ತುಂಬ ಕಷ್ಟ ಇದೆ. ನಮ್ಮ ಜೀವನ ತುಂಬ ಚೆನ್ನಾಗಿತ್ತು, ಬ್ರಿಟಿಷ್ ಕಾಲ ತುಂಬ ಚೆನ್ನಾಗಿತ್ತು. ಇವಾಗೆಲ್ಲ ಭಾರಿ ಕಷ್ಟ ಇದೆ.
ಅಂದ್ರೆ ನೀವು ಚಿಕ್ಕವರಿದ್ದಾಗ
ನಾವು ಎಲ್ಲ ಮಂತ್ರಿಗಳನ್ನ ನೋಡಿದ್ದೀವಿ, ಸ್ವತಂತ್ರ ನೋಡಿದ್ದೀವಿ. ಇವಾಗ ನೋಡ್ತೀವಿ, ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇದ್ದೀವಿ, ಟೈಲರ್ ನಾನು.
ಪ್ರೈವೇಟಲ್ಲಿರೋರಿಗೆ ಏನು ಉಪಯೋಗ ಇಲ್ಲ ಇದು. ಯಾರು ಗೌರ್ಮೆಂಟ್ ಎಂಪ್ಲಾಯಿ ಅವರಿಗೆ ನಾವು ಉಪಯೋಗ ಆಗ್ಬೋದು. ಪ್ರತಿಯೊಂದು ರೇಟ್ ಆಗಿದೆ. ಇದರಿಂದ ನಮ್ಮಂಥವ್ರು ಊರಿಂದ ಊರಿಗೆ ಬಂದು ಬದುಕೋದು ಸಿಟಿನಲ್ಲಿ ಭಾರಿ ಕಷ್ಟ ಇದೆ.
ಯಾವ ಊರು ಸರ್ ತಮ್ದು?
ನಮ್ಮದು ಚಿತ್ರದುರ್ಗ, ಚಳ್ಳಕೆರೆ.
ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
30 ವರ್ಷ ಆಯಿತು. ಇದುವರೆಗೂ ಏನೊಂದು ಮನೆ ಮಾಡೋಕ್ಕಾಗಿಲ್ಲ ನಮಗೆ. ಮಕ್ಕಳು ಓದಿಸೋದೇ ಕಷ್ಟ. ಅಷ್ಟು ರೇಟ್ ಆದರೆ ಇನ್ನೇನು ಮಾಡೋದು?
ಈಗ ಎರಡೂ ಪಕ್ಷದವ್ರು ಏನ್ ಮಾಡ್ತಿದಾರೆ, ಅವ್ರು ಇವ್ರ ಮೇಲೆ ಹಾಕ್ತಾರೆ, ಇವ್ರು ಅವ್ರ ಮೇಲೆ ಹಾಕಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಏನ್ ಹೇಳ್ತೀರಾ?
ಆ್ಯಕ್ಚುಲಿ ಪ್ರೊಟೆಸ್ಟ್ ಮಾಡಲೇಬೇಕು. ರೇಟ್ ಆದರೆ ಹೆಂಗೆ ಬದುಕೋದು? ಅದೇ ಸಮಸ್ಯೆ ಇರೋದು, ಇನ್ನೇನೂ ಇಲ್ಲ. ಕಡಿಮೆ ಮಾಡಿದರೆ ಎಲ್ರಿಗೂ ಒಂದು ಸಮಾಜಕ್ಕೆ ಒಂದು ಬಡವರಿಗೆ ಎಲ್ರಿಗೂ ಮೀಡಿಯಂ ಕ್ಲಾಸ್ ಅವ್ರಿಗೂ ಒಂದು ಅನುಕೂಲ ಆಗುತ್ತೆ.
ಬೆಲೆ ಏರಿಕೆ ಮಾಡೋದ್ ಮಾಡ್ಬಿಟ್ಟು ಅವರೇ ಕಿತ್ತಾಡ್ಕೋತಿದ್ದಾರೆ, ನೀವು ಕಮ್ಮಿ ಮಾಡಿ ನಾವು ಕಮ್ಮಿ ಮಾಡಿ, ಅವ್ರು ಮಾಡಿದ್ರಂತ ಇವ್ರು ಪ್ರೊಟೆಸ್ಟ್ ಮಾಡ್ತಾರೆ, ಇವ್ರು ಮಾಡಿದ್ರಂತ ಅವ್ರು ಪ್ರೊಟೆಸ್ಟ್ ಮಾಡ್ತಾರೆ. ನೀವೇನ್ ಹೇಳ್ತೀರಮ್ಮ?
ಏನ್ ಮಾಡೋದು, ಇಬ್ರು ಜಗಳ ಆಡ್ತಾರೆ. ನಾವು ಓಟ್ ಹಾಕ್ಬಾರ್ದಾಗಿತ್ತು ಅವ್ರಿಗೆ, ಹಾಕ್ಬಿಟ್ಟಿದೀವಿ. ಓಟ್ ಹಾಕ್ಬಾರ್ದಾಗಿತ್ತು, ಹಾಕ್ಬಿಟ್ಟಿದೀವಿ. ಇನ್ಮೇಲೆ ಯಾರಿಗ್ ಹಾಕ್ಬೇಕು ಅಂತ ಯೋಚನೆ ಮಾಡ ಹಾಕ್ಬೇಕು.
ಅಂದ್ರೆ ಇನ್ ಮತ್ತೆ ನೆಕ್ಸ್ಟ್ ಟೈಮ್ ಯೋಚನೆ ಮಾಡ್ತೀರಾ?
ಯೋಚನೆ ಮಾಡ್ಬೇಕು.
ಈಗ ನಿಮ್ಗೋಳ್ ಕೇಳೋರು ಯಾರಮ್ಮ?
ನಮ್ಗೋಳು ಯಾರು ಕೇಳ್ತಾರೆ? ಯಾರು ಕೇಳಾರಿಲ್ಲ.
ನಾನಿದೀನಿ, ಹೇಳಿ, ಏನಿದೆ ನಿಮ್ ಸಮಸ್ಯೆ?
ಅದೇ ನಮ್ಮ ಗೋಳು ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ನಾವೇ ಇನ್ಮೇಲೆ ಅರ್ಥ ಮಾಡ್ಕೊಂಡು ಒಳ್ಳೆ ವ್ಯಕ್ತಿಗೆ ಆರಿಸ್ಬೇಕು.
ಹಾಕ್ಬೇಕಂತ ಹೇಳ್ತಾರೆ.
ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಜನರು ಕೇಂದ್ರ ಸರ್ಕಾರವನ್ನು ಬೈತಾರೆ, ರಾಜ್ಯ ಸರ್ಕಾರವನ್ನು ಬೈತಾರೆ. ಯಾರು ಏನೇ ಮಾಡಿದ್ರು ನಮ್ಮ ಗೋಳು ತಪ್ಪಿದ್ದಲ್ಲ, ನಮ್ಮ ಸಮಸ್ಯೆ ಅನುಭವಿಸದೆ ಇರೋಕ್ಕಾಗಲ್ಲ ಅಂತಿದ್ದಾರೆ. ಇನ್ನೊಂದಷ್ಟು ಜನರ ಜೊತೆಗೆ ಇದೇ ರೀತಿಯಾಗಿ ಮತ್ತೆ ಸಿಗ್ತೀನಿ. ಮಿಸ್ ಮಾಡದೆ ನಮ್ಮ ಅಶ್ವವೇಗ ನ್ಯೂಸ್ ನ ನೋಡ್ತಾ ಇರಿ. ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
One stop solution for all electrical.